ನಾನಾ ಈ ಮನಿ ಬಹಳ ಚಿಕ್ಕದಾದ.
ಹಾ.
ಹ್ಮ್ ನಾಳೆ ಹಿಮಾಲಯವಾಲ ನಮ್ಮ ಮನೆಗ್ ಬರ್ಲಿಕತ್ತಾರ.
ಓಹ್.
ನಾನು ನೌಶಾದ್ ದಾದನ್ ಕಡೆ ಕಾಯಿನ್ ಗಾಯ್ಕಿ ಆಗೀನಿ.
ಕನ್ನಡದ ಹೆಣ್ಮಕ್ಳಾದ ನಿಮ್ಮನ್ನ ಸರಿಯಾದ ದುಡಿಮೆಯ ದಾರಿಗೆ ಹಚ್ಚಿದೀನಿ ಅನ್ನೋ ಖುಷಿ ನನಗದ ಬಾಯಾರ. ಅಂದಂಗ ನಿನ್ನೆ ಬಸವರಾಜ್ ಮನ್ಸೂರರ್ ಕಾಗ್ದ ಬಂದದ. ಬೆಳಗಾವಿ ಕ್ಯಾಂಪ್ನೊಳಗ ಅವ್ರ ಕಂಪ್ನಿಗೆ ಬೆಂಕಿ ಬಿದ್ದು ಸುಟ್ಟು ಹೋಯ್ತಂತ. ಅವ್ರ ಅಣ್ಣ ಸಂಗೀತದ ಹೆಚ್ಚಿನ ವಿದ್ಯಾಭ್ಯಾಸ ಮಾಡ್ಲಿಕ್ಕ ಮಿರಜಕ್ ಹೋಗ್ಯಾರಂತ. ಇವ್ರೇನಾದ್ರೂ ಬಾಂಬೆಗ್ ಬಂದ್ರ ಸಿನಿಮಾದಾಗ ಏನಾದ್ರೂ ಚಾನ್ಸ್ ಸಿಗ್ತದೇನೋ ಅಂತ ಬರ್ತಾರ.
ಇಲ್ಲ ಅಂತ ಪತ್ರ ಬರಿ ನಾನಾ.
ಗೋಹರ್, ಹಂಗ್ಯಾಕಂತಿ? ಒಂದು ಕಾಲಕ್ಕ ನಮ್ಮನ್ ಸಾಕಿ ಧಣಿಯರಿದ್ದಾರೆ. ಬೆಂಕಿ ಬಿದ್ದ ಬದುಕಿಗೆ ಬದುಕಿ ಉಳಿಯೋದಾದ್ರೂ ಏನು? ಅವ್ರ ಮ್ಯಾಲ ನಿನಗೆ ಸಿಟ್ಟೈತಿ, ಹಂಗ ಪ್ರೀತಿನೂ ಐತಿಲ್ಲೋ ಕಳ್ಳಿ. ನಾನ ಈಗ್ಲೇ ಪತ್ರ ಬರಿ. ಗೋಹರ್ ಬಾಯಿ ಅಭಿನಯಿಸೋ ಸಿನಿಮಾದಾಗ ಅವ್ರಿಗೂ ಒಂದು ಚಾನ್ಸ್ ಕೊಡಿಸ್ತಾಳ ಅಂತನೂ ಬರೀ. ಅಂದ್ರ ದೌಡ್ ಬರ್ತಾರ ನೋಡು ಮಾಲೀಕರು.
ಬಾಯಾರ, ಹಂಗಾರ ಡಬಲ್ ರೂಮಿನ ಮನಿ ನೋಡ್ಲೇನ್ರಿ?
ನೋಡ ಬಿಡಲ್ಲ.